ನಮಸ್ಕಾರ ಎಲ್ರಿಗೂ. ಸಾರಿ ಫ್ರೆಂಡ್ಸ್, ನಾನು 1ನೇ ತಾರೀಕಿಗೆ ಹಾಕ್ತೀನಿ ಅಂತ ಹೇಳಿದ್ದೆ. ಮನೆ ಪ್ರಾಬ್ಲಮ್ಸು ಸ್ವಲ್ಪ ಇರೋದ್ರಿಂದ ನನಗೆ ಒಂದೆರಡು ದಿನ ಟೈಮ್ ಬೇಕಾಗಿತ್ತು. ಹಾಗಾಗಿ ಇವತ್ತಿಂದ ನಾನು ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಕೂಡ ನಿಮಗೆ ನೋಟ್ಸ್ ಮೆಥಡಲ್ಲಿ ನೋಡಿ, ಪ್ರತಿಯೊಂದರದ್ದು ನಮಗೆ ಟೈಲರಿಂಗಿಗೆ ಅಷ್ಟೇ ನೋಟ್ಸ್ ಇರೋದಿಲ್ಲ. ಈ ರೀತಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಕಲಿಬೇಕಾದರೂ ಕೂಡ ನಮಗೆ ನೋಟ್ಸ್ ಅನ್ನೋದು ಬೇಕಾಗುತ್ತೆ. ನೋಟ್ಸ್ ಮುಖಾಂತರ ನೀವು ಕಲಿತಾಗ ನಿಮಗೆ ಕರೆಕ್ಟಾಗಿ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಆನಂತರ ನಿಮಗೆ ಯಾವುದೇ ರೀತಿ ಒಂದು ಇದು ಇರೋದಿಲ್ಲ, ಕನ್ಫ್ಯೂಷನ್ ಇರೋದಿಲ್ಲ. ಅಯ್ಯೋ ಇದಕ್ಕೆ ಎಷ್ಟು ಹಾಕಬೇಕು, ಯಾವ ರೀತಿ ಹಾಕಬೇಕು, ಹೇಗೆಲ್ಲ ಇರುತ್ತೆ ಅನ್ನೋದು ಯಾವುದೇ ಒಂದು ನಿಮಗೆ ಮೈಂಡಲ್ಲಿ ಕನ್ಫ್ಯೂಷನ್ ಅನ್ನೋದೇ ಇರೋದಿಲ್ಲ. ನೀಟಾಗಿ ನೀವು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ಪು ಬೇಸಿಕ್ಕಿಂದನೇ ಕಲಿಬೋದು. ನಾನು ಹೇಳ್ಕೊಡ್ತಾ ಇರೋದು ನೋಡಿ, ಬೇಸಿಕ್ಕಿಂದನೇ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನೋಟ್ಸ್ ಪ್ರಕಾರನೇ ಹೇಳ್ಕೊಡ್ತೀನಿ. ನೀವು ಪ್ರತಿದಿನ ನೋಟ್ಸಲ್ಲಿ ಬರ್ಕೋಬೇಕಾಗತ್ತೆ. ನೋಟ್ಸು ಬರೆಯೋಕ್ಕೆ ಬರೋರು ಇರ್ತಾರೆ, ಅಥವಾ ನಾನು ಹೇಳೋ ಭಾಷೆ ನೀವು ಕೇಳೋ ಭಾಷೆಗೂ ಚೇಂಜ್ ಇದ್ದರೂ ನಿಮ್ಮ ಲ್ಯಾಂಗ್ವೇಜಲ್ಲಿ ಕೂಡ ನೀವು ಬರ್ಕೋಬೋದು. ಫಸ್ಟಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಏನೇನೆಲ್ಲ ಬೇಕಾಗುತ್ತೆ, ಈಗ ನಾವು ಒಂದು ಮಷಿನ್ನ ಎಂಬ್ರಾಯ್ಡ್ರಿ ಕಲಿಬೇಕು ಅಂತಂದರೆ ಏನೆಲ್ಲ ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಹೊಸ್ದಾಗಿ ನೋಡ್ತಾ ಇರೋರು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಖಂಡಿತ ಲೈಕ್ ಕೊಡಿ. ನಿಮ್ಮ ಲೈಕೇ ನಿಮ್ಮ ಕ್ಲಾಸ್ನ ಮುಂದುವರಿಸುತ್ತೆ. ನೀವು ಯಾವ ರೀತಿ ಲೈಕ್ಸ್ ಕೊಡ್ತೀರೋ ಅದೇ ರೀತಿ ಕ್ಲಾಸ್ ಅನ್ನೋದು ಡೈಲಿ ಅಪ್ಲೋಡ್ ಆಗುತ್ತೆ. ನೋಡಿ, ಫಸ್ಟಿಗೆ ನಮಗೆ ಬೇಕಾಗಿರೋದು ಮಷೀನು. ಮಷೀನ್ ಅಂದರೆ ರಾಲ್ಸನ್ ಮಷೀನ್ ತೊಗೋಬೋದು, ಅಥವಾ ನಾನಿನ್ನೂ ಇದರಲ್ಲಪ್ಪ ಇನ್ನೂ ನನಗೆ ಬರುತ್ತೋ ಬರಲ್ಲೋ ಅನ್ನೋ ಡೌಟ್ಸ್ ಮೇಲೆ ಕೂಡ ಒಬ್ಬೊಬ್ಬರು ನೀವು ಸ್ಟಾರ್ಟ್ ಮಾಡಿದ್ರಿ ಅಂತ ಅಂದರೆ, ನೀವು ನಾರ್ಮಲ್ ನಿಮ್ಮ ಮನೇಲಿ ಜಿಗ್ಜಾಗ್ ಮಾಡೋವಂಥ ಮಷಿನ್ ಏನಿರುತ್ತೆ, ಫಾಲ್ಸು ಜಿಗ್ಜಾಗು ಮಾಡ್ತೀರಲ್ಲ, ಆ ನಾರ್ಮಲ್ ಫಿಕೋ ಮಷಿನ್ನಿಂದನೇ ನೀವು ಬೇಕಿದ್ದರೆ ಎಂಬ್ರಾಯ್ಡ್ರಿನ ಸೆಟ್ ಮಾಡ್ಬೋದು. ಅದನ್ನು ಯಾವ ರೀತಿ ಸೆಟ್ ಮಾಡೋದು, ಮನೆಯಲ್ಲೇ ಯಾವುದೇ ಮೆಕ್ಯಾನಿಕ್ ಸಹಾಯ ಇಲ್ಲದೆ ನಾವೇ ಮನೆಯಲ್ಲಿ ಒಂದು ಎರಡು ಸ್ಕ್ರೂ ಡ್ರೈವರ್ ಇದ್ದರೆ ಸಾಕು, ನಾವು ಮನೆಯಲ್ಲೇ ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಎಲ್ಲೂ ಅದನ್ನು ಕೂಡ ಸ್ಕಿಪ್ ಮಾಡ್ದಿರ ನೋಡಿ, ಈ ವಿಡಿಯೋ ಕೂಡ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಮೊದಲಿಗೆ ಏನೇನೆಲ್ಲ ಬೇಕಾಗುತ್ತೆ ಅಂತ ನೋಡೋದಾದರೆ, ನಮಗೆ ಮಷಿನ್ ಬೇಕಾಗುತ್ತೆ. ನಿಮ್ಮ ಮನೇಲಿ ಯಾವ ಮಷಿನ್ ಇದೆಯೋ, ಫಿಕೋ ಮಷಿನ್ ಆಗಿರ್ಬೋದು ಅಥವಾ ರಾಲ್ಸನ್ ಮಷಿನ್ ಆಗಿರ್ಬೋದು. ಕೆಲವೊಬ್ರು ಏನು ಮಾಡಿರ್ತಾರೆ, ತೊಗೊಂಡು ಬಂದು ಮಷಿನ್ ಇಟ್ಟಿರ್ತಾರೆ, ಅಯ್ಯೋ ಇದು ನನಗೆ ಬರ್ತಾ ಇಲ್ಲ, ಬರಲ್ಲ ಬಿಡು ಅಂದ್ಕೊಂಡು ತುಂಬ ದಿನದಿಂದ ವೇಸ್ಟ್ ಮಾಡಿ ಮೂಲೆಯಲ್ಲಿ ಇಟ್ಬಿಟ್ಟಿರ್ತಾರೆ. ಮನೆಯವರೆಲ್ಲ ಬೈತಿರ್ತಾರೆ, ನೋಡು ಮಷಿನ್ ತೊಗೊಂಡೇ ವೇಸ್ಟ್ ಮಾಡಿದೆ, ಮಷಿನ್ ತೊಗೊಂಡೇ ವೇಸ್ಟ್ ಮಾಡಿದೆ. ತುಂಬ ಜನ ನನಗೆ ಕಾಲ್ಸ್ ಮಾಡಿ ಕೂಡ ಹೇಳಿದ್ದಾರೆ, ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ಅಕ್ಕ, ನಾನು ಕೂಡ ಕಲಿಬೇಕು ಕಲಿಬೇಕು ಅನ್ನೋದ್ರಿಂದನೇ ನಾನೀಗ ಎಂಬ್ರಾಯ್ಡ್ರಿ ಕ್ಲಾಸ್ನ ಸ್ಟಾರ್ಟ್ ಮಾಡಿರೋದು. ನಾನು ಹೇಳ್ಕೊಡ್ತಾ ಇರೋದು ಬಂದು ಮ್ಯಾನ್ವಲ್, ಅಂದರೆ ರಾಲ್ಸನ್ ಮಷೀನಲ್ಲಿ ವರ್ಕ್ ಹಾಕೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಕಂಪ್ಯೂಟ್ರ್ ಮಷಿನ್ ಅಲ್ಲ.
ನಂತರ ನಮಗೇನು ಬೇಕಾಗುತ್ತೆ, ಬೇಸಿಕ್ ಏನೇನು ಬೇಕಾಗುತ್ತೆ, ನಂತರ ಆದರೂ ನಿಮಗೆ ಏನೇನು ಬೇಕಾಗುತ್ತೆ ಅನ್ನೋದನ್ನು ನಾನು ಲಾಸ್ಟಲ್ಲಿ ಏನೇನು ಬೇಕು ಅನ್ನೋದನ್ನು ನಾನು ನಿಮಗೆ ಒಂದು ಫೋಟೋ ಕಳಿಸ್ತೀನಿ. ಅದರ ಪ್ರಕಾರ ನೀವು ಯಾವ್ಯಾವ ಟೈಮಿಗೆ ಏನೇನು ಬೇಕಾಗುತ್ತೆ ಅನ್ನೋದು ಸ್ವಲ್ಪ ಸ್ವಲ್ಪನೇ ನೀವು ತೊಗೊಂಡು ಬಂದು ಇಟ್ಕೋಬೇಕಾಗತ್ತೆ. ಈಗ ನಾನು ಏನು ಹೇಳ್ತೀನಿ ಇದನ್ನೆಲ್ಲ ಫುಲ್ಲು ಒಂದೇ ಸಲ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಯಾವ ಟೈಮಿಗೆ ಬೇಕು ಅನ್ನೋದನ್ನು ನಾನು ನಿಮಗೆ ಅಪ್ಕಮಿಂಗ್ಸ್ ವಿಡಿಯೋದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಆ ಪ್ರಕಾರ ನೀವು ತೊಗೋಬೋದು. ಮೊದಲಿಗೆ ಏನು ಹೇಳಿದೆ ನಾನು, ಮಷೀನು, ಫಿಕೋ ಮಷೀನು ಅಥವಾ ರಾಲ್ಸನ್ ಮಷೀನ್ ಎರಡರಲ್ಲಿ ಯಾವುದಿದ್ರೂ ಓಕೆ. ನಾವು ನಾರ್ಮಲ್ ಸ್ಟಿಚಿಂಗ್ ಮಾಡ್ತೀವಲ್ಲ ಆ ಮಿಷಿನಲ್ಲಿ ಖಂಡಿತ ಬರೋದಿಲ್ಲ. ಫಿಕೋ ಮಷಿನ್ ಇರಬೇಕು ಅಥವಾ ರಾಲ್ಸನ್ ಮಷಿನ್ ಇರಬೇಕು, ಆಯಿತಾ? ಇದನ್ನೊಂದು ಫಿಕ್ಸ್ ಇಟ್ಕೊಳ್ಳಿ. ಯಾಕೆ ಅಂದರೆ ಈಗ ತುಂಬ ಜನ ಏನು ಹೇಳ್ತಾ ಇದ್ದಾರೆ, ನನ್ನ ಹತ್ರ ಫಿಕೋ ಮಷೀನು ಇಲ್ಲ, ನಾರ್ಮಲ್ ಸ್ಟಿಚಿಂಗ್ ಮಾಡೋ ಮಿಷಿನ್ ಇದೆ, ನಾನು ಅದರಲ್ಲೇ ಕಲಿಬೋದು ಅಂದರೆ ಸಾರಿ, ಅದರಿಂದ ಕಲಿಯೋಕ್ಕೆ ಬರಲ್ಲ ನಿಮಗೆ. ಅದರಿಂದ ಕಲಿಯೋದಕ್ಕೂ ಕೂಡ ಅದು ಅಷ್ಟೊಂದು ಯಾವುದೇ ನೀವು ಒಂದು ಬ್ಲೌಸ್ಗೆ ವರ್ಕ್ ಹಾಕುವಂಥ ಡಿಸೈನ್ ಅದರಲ್ಲಿ ನೀಟಾಗಿ ಬರೋದಿಲ್ಲ. ಹಾಗಾಗಿ ಮಷಿನ್ ಬೇಕು. ಆಮೇಲೆ ನಿಮಗೇನು ಬೇಕಾಗುತ್ತೆ, ಸಿಲ್ಕ್ ದಾರ ಬೇಕಾಗುತ್ತೆ. ಈಗ ನಾವೆಲ್ಲ ಕುಚ್ಚು ಕಟ್ತೀವಿ ನೋಡಿ, ಆರಿ ವರ್ಕ್ ಮಾಡಬೇಕಾದ್ರೆ ಎಲ್ಲದಕ್ಕೂ ನಾವು ಸಿಲ್ಕ್ ಥ್ರೆಡ್ ಉಪಯೋಗಿಸ್ತೀವಿ. ಆ ಸಿಲ್ಕ್ ಥ್ರೆಡ್ನ ತೊಗೋಬೋದು. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ಒಂದೊಂದು ಕಡೆ 15 ರೂಪಾಯಿ ಇರುತ್ತೆ, ಒಂದೊಂದು ಕಡೆ 18 ರೂಪಾಯಿ, 20, 25 ಕ್ವಾಲಿಟಿ ಮೇಲೆ ಇರುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ಕ್ವಾಲಿಟಿ ತರ್ತೀನಿ, ಯಾವುದು ತೊಗೊಂಡ್ರೆ ಬೆಸ್ಟು ಅನ್ನೋದನ್ನು ನಾನು ಎಲ್ಲ ಮುಂದೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನಿಮ್ಗೆ ಏನು ಬೇಕಾಗುತ್ತೆ, ವೈಟ್ ಕಲರು ದಾರ ಬೇಕಾಗುತ್ತೆ. ವೈಟ್ ಕಲರ್ ಅಂದರೆ ನಾವು ಮೇಲೆ ಮಷೀನ್ಗೆ ಏನು ಹಾಕ್ತೀವಿ, ಸಿಲ್ಕ್ ಥ್ರೆಡ್ ಹಾಕಿರ್ತೀವಿ. ಬಾಬಿನ್ ಕೇಸಿಗೆ ನಾವು ವೈಟ್ ಕಲರ್ ಹಾಕೋದ್ರಿಂದ ವೈಟ್ ಕಲರ್ ದಾರ ಕೂಡ ಬೇಕಾಗುತ್ತೆ. ಆಮೇಲೆ ಕಾಟನ್ ವೈಟ್ ಬಟ್ಟೆ ತೊಗೊಳ್ಳಿ. ಆದಷ್ಟು ನೀವು ಯಾವ ಕಲರ್ ಆದರೂ ಪರವಾಗಿಲ್ಲ, ಕಾಟನ್ ಬಟ್ಟೆ ತೊಗೊಳ್ಳೋದ್ರಿಂದ ನಿಮಗೆ ಪ್ರಾಕ್ಟೀಸು ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನೀವು ಕಾಟನ್ ಬಟ್ಟೆನ ತೊಗೋಬೇಕಾಗತ್ತೆ. ನಂತರ ಮಾರ್ಕರ್ ಬೇಕಾಗುತ್ತೆ, ಪೆನ್ನು, ಪೆನ್ಸಿಲ್ ಅಂದರೆ ವೈಟ್ ಮಾರ್ಕರ್ ಬರುತ್ತೆ ನೋಡಿ ಅದು, ಅಥವಾ ವೈಟ್ ಪೆನ್ಸಿಲ್ ಅಂತ ಬರುತ್ತೆ ಅದು. ಈ ರೀತಿ ಯಾವುದಾದ್ರೂ ಈಗ ಸದ್ಯಕ್ಕೆ ನೀವು ಬೇಸಿಕ್ ನಾನು ಅವತ್ತಿನ ದಿನ ಹೇಳಿರ್ತೀನಲ್ಲ ಅದನ್ನು ನೀವು ಬೇಕಿದ್ದರೆ ತೊಗೋಬೋದು. ಆ ನಂತರ ಕಂಪಲ್ಸರಿ ನಮಗೆ ಸ್ಕೇಲ್ ಅನ್ನೋದು ಬೇಕೇ ಬೇಕು. ಆಮೇಲೆ ಕಟರ್ ಬೇಕಾಗುತ್ತೆ. ಕಟರ್ ಅಂದರೆ ಸ್ಮಾಲ್ ಸಿಸರು ಅಥವಾ ಟ್ರಿಮ್ಮರು, ಈ ರೀತಿ ಕಟರ್ನ ನೀವು ತೊಗೋಬೇಕಾಗುತ್ತೆ. ಆಮೇಲೆ ನಾವು ಮಷಿನ್ಗೆ ಹಾಕೋದಕ್ಕೆ ನಮಗೆ ಸೂಜಿ ತೊಗೋಬೇಕು ಕಂಪಲ್ಸರಿ. ಇದಕ್ಕೆ ನಾವು 11 ಅಥವಾ 14 ನಂಬರ್ನ ಯೂಸ್ ಮಾಡಬೇಕಾಗುತ್ತೆ. ನಾವು ನಾರ್ಮಲ್ ಫೀಕೋ ಜಿಗ್ಜಾಗು ಮಾಡಬೇಕಾದ್ರೆ ಏನು ಮಾಡ್ತೀವಿ, 16 ನಂಬರ್ ಹಾಕಿರ್ತೀವಿ. ಇದಕ್ಕೆ ನಮಗೆ 11, 14 ನಂಬರು ತೊಗೋಬೇಕಾಗುತ್ತೆ. ಆ ನಂತರ ಫ್ರೇಮ್ ಬೇಕಾಗುತ್ತೆ, ಅಂದರೆ ರಿಂಗ್ ಫ್ರೇಮು ನಾವು ಬಟ್ಟೆನ ಫಿಕ್ಸ್ ಮಾಡೋದಕ್ಕೆ ನಮಗೆ ರಿಂಗ್ ಬೇಕಾಗುತ್ತೆ. ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಸೈಜು ನಿಮಗೆ ಬೇಸಿಕ್ ಬೇಕಾಗುತ್ತೆ ಅನ್ನೋದನ್ನು ಹೇಳಿರ್ತೀನಿ. ಒಂದು ಅಂದಾಜು ಒಂದು 8 ಸೈಜು, 9, 10 ಇಷ್ಟರಲ್ಲಿ ನೀವು ಇಟ್ಕೊಂಡ್ರೆ ಈಗ ಸದ್ಯಕ್ಕೆ ಸಾಕಾಗುತ್ತೆ. ಆ ನಂತರ ನಮಗೆ ನ್ಯೂಸ್ ಪೇಪರ್ ಕೂಡ ಬೇಕಾಗುತ್ತೆ.
ಆಮೇಲೆ ಮೆಜರ್ಮೆಂಟ್ ಟೇಪು ಈಗಿಂದನೇ ನೀವು ಯಾವ ರೀತಿ ಕಲಿತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಿಮಗೆ ಮೆಜರ್ಮೆಂಟ್ ಮೂಲಕ ನೋಟ್ಸ್ ಮೂಲಕ ಕಲಿತಾಗ ನಿಮಗೆ ನೀವು ಕಲಿಯೋದು ನಿಮಗೆ ಅರ್ಥ ಆಗುತ್ತೆ. ಮುಂದೆ ಒಂದಿನ ನೀವು ಇನ್ನೊಬ್ಬರಿಗೆ ಕ್ಲಾಸ್ ಹೇಳ್ಕೊಡ್ತೀನಿ ಅಂದರೂ ಕೂಡ ನಿಮಗೆ ಅರ್ಥ ಆಗುತ್ತೆ, ಈಸಿಯೂ ಕೂಡ ಆಗುತ್ತೆ. ಹಾಗಾಗಿ ಮೆಜರ್ಮೆಂಟ್ ಟೇಪ್ ಬೇಕಾಗುತ್ತೆ. ಇನ್ನು 12ನೇದು ಏನಂದರೆ ಲೋಡಿಂಗ್ ದಾರ. ಅಂದರೆ ನಾವು ಲೋಡಿಂಗ್ ಪೈಪಿಂಗ್ ಎಲ್ಲ ಮಾಡ್ತೀವಿ ನೋಡಿ ಬ್ಲೌಸ್ಗೆ, ಆ ಥರ ಇರೋವಂಥ ಲೋಡಿಂಗ್ ದಾರ ಬೇಕಾಗುತ್ತೆ. ಪೈಪಿಂಗಿಗೆ ಲೋಡಿಂಗ್ ದಾರ ಬೇರೆ ಇರುತ್ತೆ, ನಾವು ಈ ರೀತಿ ವರ್ಕ್ ಹಾಕೋದಕ್ಕೆ ಲೋಡಿಂಗ್ ದಾರ ಬೇರೆ ಇರುತ್ತೆ, ಅದನ್ನು ತೊಗೋಬೇಕಾಗುತ್ತೆ. ಆನಂತರ ಜರಿ ಥ್ರೆಡ್ ಕೂಡ ಬೇಕಾಗುತ್ತೆ. ಈ ಸದ್ಯಕ್ಕಿಲ್ಲ ಅಂದರೂ ಮುಂದಕ್ಕಾದರೂ ಒಂದಿನ ಜರಿ ಥ್ರೆಡ್ ಒಂದು ರೀಲ್ ತೊಗೊಂಡ್ರಿ ಅಂದರೆ ನೀವು ಫುಲ್ ಪ್ರಾಕ್ಟೀಸ್ ಮಾಡೋವರೆಗೂ ಅದನ್ನೇ ಯೂಸ್ ಮಾಡ್ಕೋಬೋದು. ಆಮೇಲೆ ಸ್ಟೋನ್ ಚೈನ್ ಕೂಡ ಬೇಕಾಗುತ್ತೆ, ಆಮೇಲೆ ಬಾಲ್ ಚೈನ್ ಬೇಕಾಗುತ್ತೆ. ಅದು ಕೂಡ ನೀವು ತೊಗೊಂಡ್ರಿ ಅಂದರೆ ನಿಮಗೆ ಬೇಸಿಕ್ಕು ಕಲಿಯುವಾಗನೇ ball chain stone chain attach ಮಾಡೋದೆಲ್ಲ ನೀವು ಬೇಸಿಕ್ಕಲ್ಲೇ ನಿಮಗೆ ಇದು ಬರೋದ್ರಿಂದ ಕಡೆಯ ಪಕ್ಷ ಒಂದು 2-2 ಮೀಟ್ರ್ ಆದರೂ ಕೂಡ ತೊಗೋಬೋದು. ಒಂದು 10-10 ರೂಪಾಯಿ ಏನೋ ಇರುತ್ತೆ ಅದು. ನಾನು ಹೇಳೋ ರೇಟಿಗೆ ಫಿಕ್ಸ್ ಆಗಬೇಡಿ ಫ್ರೆಂಡ್ಸ್, ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ನಿಮ್ಮ ಕಡೆ ಯಾವ ರೇಟ್ ಇದೆಯಾ ಅಂತ ನೋಡಿ ನೀವು ತೊಗೋಬೇಕಾಗತ್ತೆ. ಆನಂತರ ಫ್ಯಾಬ್ರಿಕ್ ಗ್ಲೂ ಅಥವಾ ಗಮ್ಮು ನೀವು ತೊಗೋಬೇಕಾಗತ್ತೆ. ಒಂದಷ್ಟು ಕುಂದನ್ಸು, ಅಂದರೆ ಯಾಕೆಂದರೆ ನಾವು ಹೇಳ್ಕೊಡ್ತಾ ಇರೋದು ಫುಲ್ಲು ಎಲ್ಲ ಬೇಸಿಕ್ಕಿಂದ ಇದ್ರೂ ಕೂಡ ಪ್ರತಿಯೊಂದು ಕೂಡ ಇದರಲ್ಲಿ ಇರೋದ್ರಿಂದ ಒಂದು ಒಂದು ಪಾಕೆಟ್ ಆದರೂ ನೀವು ಕುಂದನ್ನ ತೊಗೊಂಡ್ರೆ ನಿಮಗೆ ಐಡಿಯಾ ಬೇಕಲ್ಲ ಯಾವ ರೀತಿಯಪ್ಪ ಕುಂದನ್ ಹಾಕೋದು ಅನ್ನೋದು. ಹಾಗಾಗಿ ಒಂದಷ್ಟು ಬೀಡ್ಸ್ ಬೇಕಾಗುತ್ತೆ. ಆಮೇಲೆ ನಿಮಗೆ ಫ್ಯಾಬ್ರಿಕ್ ಬರ್ನರ್ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನಾವೇನಾದರೂ ಕಟ್ ವರ್ಕ್ ಡಿಸೈನ್ ಮಾಡ್ತೀವಿ ಅನ್ನೋ ಹಾಗಿದ್ದರೆ ನಮಗೆ ಫ್ಯಾಬ್ರಿಕ್ ಬರ್ನರ್ ಕೂಡ ಬೇಕಾಗುತ್ತೆ. ಈ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ಮುಂದಕ್ಕೆ ನೀವು ತೊಗೋಬೋದಾಗುತ್ತೆ. ಲಾಸ್ಟ್ ಫೈನಲಿ ನಮಗೆ ಕ್ಯಾನ್ವಾಸ್ ಅನ್ನೋದು ಕೂಡ ಬೇಕಾಗುತ್ತೆ. ಆದಷ್ಟು ಕ್ಯಾನ್ವಾಸಿಂದ ಮುಂದಕ್ಕೆ ನಮಗೆ ಕ್ಯಾನ್ವಾಸ್ ಕೂಡ ಯೂಸ್ ಆಗುತ್ತೆ. ಇಷ್ಟೆಲ್ಲ ಇದರಲ್ಲಿ ಬೇಸಿಕ್ ನಾನು ಡೈಲಿ ಏನು ಅಪ್ಲೋಡ್ ಮಾಡ್ತೀನಿ ಅದನ್ನೆಲ್ಲ ನೀವು ಬೇಸಿಕ್ ತೊಗೊಂಡ್ರಿ ಅಂದರೆ ನೀವು ಕೂಡ ಕ್ಲಾಸ್ನ ಸ್ಟಾರ್ಟ್ ಮಾಡ್ಬೋದು ಫ್ರೆಂಡ್ಸ್. ನಾಳೆಯಿಂದ ನಿಮಗೆ ಕ್ಲಾಸ್ 1 ಸ್ಟಾರ್ಟ್ ಆಗಿ ಬರುತ್ತೆ. ನೀವು ಯಾವ ರೀತಿ ಲೈಕ್ಸ್ ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಕ್ಲಾಸ್ ನಿಂತಿದೆ. ಆದಷ್ಟು ಖಂಡಿತ ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಹಾಗಿದ್ದರೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.